ನಮಸ್ಕಾರ ಶ್ರೋತೃಗಳೇ,
ಅಭಿಮಾನಿಗಳೇ, ನನ್ನ ಮೇಲೆ ಅಪಾರ ಅಭಿಮಾನವಿರಿಸಿರುವ ನನ್ನ ಅಚ್ಚುಮೆಚ್ಚಿನ ಬೆಂಗಳೂರು ಆಕಾಶವಾಣಿಯವರು ಈಗ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಪ್ರಶ್ನೆಗೆ ಆರಂಭಿಸಿದ್ದಾರೆ. ಉತ್ತರ ಕೊಡ್ತಾ ಇದ್ದೀನಿ. ತಪ್ಪು ಬಂದರೆ ಕ್ಷಮಿಸ್ಬಿಡಿ.
ಈ ಧ್ವನಿ ಯಾರ್ದು ಅಂತ ನೀವು ಗುರುತಿಸ್ಬಲ್ರಿ, ನಾವೇನು ಹೇಳಬೇಕಾಗಿಲ್ಲ. ಕನ್ನಡ ಚಿತ್ರರಂಗದ ಹಿರಿಯ ನಟ ಬಾಲಕೃಷ್ಣ ಅವರದು. ಬಾಲಣ್ಣ ಬಾಲಣ್ಣ ಅಂತಲೇ ಎಲ್ಲರೂ ಇವರನ್ನು ಪ್ರೀತಿಯಿಂದ ಕರೀತಾರೆ. ಇತ್ತೀಚೆಗೆ ಬಾಲಣ್ಣ ತಮ್ಮ ಅನಾರೋಗ್ಯದಿಂದಾಗಿ ಚಿತ್ರರಂಗಕ್ಕೆ, ತಮ್ಮ ನಟನೆಗೆ ವಿದಾಯ ಹೇಳಿದ್ದಾರೆ. ನೋಡಿ, ಇನ್ನು ಮುಂದೆ ಬರೋ ಕನ್ನಡ ಚಿತ್ರಗಳಲ್ಲಿ ನಾವು ಅವರನ್ನು ಕಾಣಲಾರ್ವಿ. ಆದರೂ ಅವರು ನಮ್ಮೆಲ್ಲರ ಮನಸ್ಸಿನಲ್ಲಿ ಹಾಕಿರೋ ಅಚ್ಚು, ಓಹ್, ಬಹುಶಃ ನಾವು ಮರೆಯೋಕ್ಕಾಗೋದಿಲ್ಲ. ಬಾಲಣ್ಣವರ ಉತ್ತಮ ಅಭಿನಯಕ್ಕೆ ಅವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ವು. ಅಂತಹ ಒಂದು ಪ್ರಶಸ್ತಿ ಕಣಗಾಲ್ ಪುಟ್ಟಣ್ಣ ಪ್ರಶಸ್ತಿ. ಅದು ಅವ್ರಿಗೆ ಸಿಕ್ಕಿದ ಸಂದರ್ಭದಲ್ಲಿ ನಾವು ಅವರನ್ನು ಮಾತಾಡಿಸಿದ್ವಿ. ಈ ಕಾರ್ಯಕ್ರಮನ ನೀವು ಈಗಾಗಲೇ ಒಂದು ಸಾರಿ ಕೇಳಿರಬಹುದು, ಇನ್ನೊಮ್ಮೆ ಯಾಕೆ ಕೇಳಬಾರ್ದು? ಇವರನ್ನ ಮಾತಾಡಿಸ್ತಾ ಇದ್ದಾರೆ Dr Basavaraj Sadar.
60 ವರ್ಷಗಳಷ್ಟು ದೀರ್ಘಕಾಲ ಕನ್ನಡ ರಂಗಭೂಮಿ, ಚಲನಚಿತ್ರರಂಗದಲ್ಲಿ ಅವಿರತವಾಗಿ ಕೇಳಿಬಂದ ಧ್ವನಿ ಇದು. ಬರೀ ಧ್ವನಿಯಲ್ಲ, ವಿಶಿಷ್ಟ ರೀತಿಯ ಅಭಿನಯದ ಮೂಲಕ ಕನ್ನಡ ಜನತೆಯನ್ನ ರಂಜಿಸಿದ ಕಲಾವಿದರಾಗಿಯೂ ಅವರು ಸುಪರಿಚಿತರಾಗಿದ್ದಾರೆ. ಹಾಸ್ಯ ಪಾತ್ರಗಳೇ ಪ್ರಧಾನವಾಗಿದ್ದರೂ ದೊರಕಿದ ಎಂಥ ಪಾತ್ರಕ್ಕೂ ತಮ್ಮ ಸಮರ್ಥ ಅಭಿನಯದ ಮೂಲಕ ಜೀವಕಳೆ ತುಂಬಿದ ಶ್ರೀ T N Balakrishna ಅವರು ಇದುವರೆಗೆ ಅಭಿನಯಿಸಿದ ಚಿತ್ರಗಳು 400ಕ್ಕೂ ಮಿಗಿಲೆಂದರೆ ಆಶ್ಚರ್ಯವಾಗ್ತದೆ. ವೈವಿಧ್ಯಪೂರ್ಣವಾದ ಪಾತ್ರಗಳನ್ನು ವಿಶಿಷ್ಟ ರೀತಿಯಲ್ಲಿ ಅಭಿನಯಿಸಿ ಕನ್ನಡಿಗರ ಮನಗೆದ್ದ ಈ ಬಾಲಣ್ಣನಿಗೆ ದೊರೆತ ಪ್ರಶಸ್ತಿಗಳು ಹಲವು ಹತ್ತು. ಇವೆಲ್ಲಕ್ಕೂ ಹಿರಿದಾದ ಪ್ರಶಸ್ತಿ ಅವರಿಗೆ ಇತ್ತೀಚೆಗೆ ದೊರಕಿದೆ. ಅದು ಕರ್ನಾಟಕ ಸರ್ಕಾರದ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ. ಈ ಸಂದರ್ಭದಲ್ಲಿ ಅವರೊಡನೆ ಒಂದಿಷ್ಟು ರಸ ನಿಮಿಷಗಳನ್ನು ಕಳೆಯೋಣ. ನಮಸ್ಕಾರ ಶ್ರೀ T N Balakrishna ಅವರೇ.
ನಮಸ್ಕಾರ.
ನಮ್ಮ ಶ್ರೋತೃಗಳೆಲ್ಲರ ಪರವಾಗಿ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಪಡೆದ ನಿಮಗೆ ಶುಭಾಶಯಗಳು.
ಶ್ರೋತೃಗಳಿಗೂ ನಿಮಗೂ ನನ್ನ ಶುಭಾಶಯಗಳು ಸ್ವಾಮಿ.
ಶ್ರೀ ಬಾಲಕೃಷ್ಣ ಅವರೇ, ನಿಮ್ಮ ಕಲಾವಿದ ವ್ಯಕ್ತಿತ್ವ ರೂಪುಗೊಂಡದ್ದು ಕಂಪನಿ ನಾಟಕಗಳ ಮೂಲಕ ಅಲ್ವೇ? ನೀವು ಮೊದಲು ಆ ರಂಗಕ್ಕೆ ಹೇಗೆ ಬಂದ್ರಿ ಮತ್ತು ನೇರವಾಗಿ ನಾಟಕಗಳಲ್ಲಿ ಪಾತ್ರ ವಹಿಸಿದ್ರೋ ಅಥವಾ ನಾಟಕದ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡಿದ್ರೋ?
ನನ್ನ 14ನೇ ವರ್ಷದಲ್ಲಿ ಅರಸೀಕೆರೆಯಲ್ಲಿ ಅಲೆದಾಡುತ್ತಾ ಇದ್ದಾಗ ಅಲ್ಲಿ ಬೋರ್ಡ್ ಬರೀತಿದ್ದವ್ರನ್ನ ನೋಡಿ ಸ್ವಲ್ಪ ಪೇಂಟಿಂಗ್ ಕಲ್ತ್ಕೊಂಡೆ. ಆದ್ದರಿಂದ ನಾನೇ ಸ್ವಂತವಾಗಿ ಪೇಂಟಿಂಗ್ ಕೆಲಸ ಮಾಡೋಕ್ಕೆ ಆರಂಭಿಸ್ಬಿಟ್ಟೆ. ಅದೇ ನನ್ನ ಜೀವನಕ್ಕೆ ದಾರಿ ಆಯಿತು. ಆನಂತರ ಆಗಾಗ ಅರಸೀಕೆರೆಗೆ ಬರುತ್ತಿದ್ದ ನಾಟಕದ ಕಂಪ್ನಿಗಳಲ್ಲಿ ನಾಟಕಗಳನ್ನ ನೋಡ್ತಾ ಇದ್ದೆ. ಅದೊಂದು ಗೀಳು ಹತ್ತುಕೊಂತು. ಆಮೇಲೆ ಏನಾದರೂ ಮಾಡಿ ನಾಟಕದ ಕಂಪ್ನಿಗಾದರೂ ಸೇರ್ಕೋಬೇಕು ಅಂತಂದ್ಬಿಟ್ಟು ಪ್ರಯತ್ನ ಪಟ್ಟೆ. ನನ್ನ ಅರಸೀಕೆರೆಯಲ್ಲಿದ್ದ ಗೆಳೆಯರೆಲ್ಲ ಸೇರಿ ಚಂದ ಹಾಕಿ ನನ್ನನ್ನು ಮೈಸೂರಿಗೆ ಕಳಿಸ್ಕೊಟ್ರು. ಅಲ್ಲೊಂದು ಗೌರಿಶಂಕರ್ ನಾಟಕ ಸಭಾ ಅಂತ ದೊಡ್ಡ ನಾಟಕದ ಕಂಪ್ನಿ ಇತ್ತು. ಅಲ್ಲಿ ಸೇರಿಕೊಂಡು ಮುಂದಿನ ಭವಿಷ್ಯ ನೋಡ್ಕೊಳ್ಳಪ್ಪ ಅಂತ ಮೈಸೂರಿಗೆ ಒಂದು ಟಿಕೆಟ್ ಕೊಡಿಸಿ ಕೈಗೊಂದು 8 ಆಣೆ ಕೊಟ್ಟು ಕಳಿಸಿದ್ರು. ಮೈಸೂರಿಗೆ ಬಂದು ಸೇರಿಕೊಂಡೆ. ಆ ಮುನ್ನ ಇಲ್ಲಿ ಅರಸೀಕೆರೆಯಲ್ಲೇ ಒಂದು ಗಿರಿಗೌಡರ ಕಂಪ್ನಿ ಅಂತ ಒಂದು ನಾಟಕದ ಕಂಪ್ನಿ ಬಂದಿತ್ತು. ಅಲ್ಲಿ ಸ್ವಲ್ಪ ದಿವಸ ಅಲ್ಲಿ ದುಡ್ದೆ ಗೇಟ್ ಕೀಪರ್ ಆಗಿ ಚಿಲ್ಲರೆ ಪಾರ್ಟ್ ಮಾಡಿಕೊಂಡು ಇದೆ. ಅಲ್ಲೇನು ಹೆಚ್ಚಿನ ದಿವಸ ಅದು ದೊಡ್ಡ ಕಂಪ್ನಿ ಅಲ್ವಾದ್ರಿಂದ 8ನೇ ದಿವಸಕ್ಕೆ ಬಾಗಿಲು ಮುಚ್ಚಿಬಿಡ್ತು. ಆನಂತರ ನಾನು ಮೈಸೂರಿಗೆ ಬಂದಿದ್ದು. ಅಲ್ಲಿ ಗೌರಿಶಂಕರ್ ನಾಟಕ ಸಭೆಯಲ್ಲಿ ಸೇರಿಕೊಂಡೆ. ಅಲ್ಲಿ ಗೇಟ್ ಕೀಪರ್ ಕೆಲಸ, 2 ಆಣೆ ಅವ್ರು ಕೊಡೋ ದಿನ ಟಿಫನ್ಗೆ ನೋಟಿಸ್ಗಳನ್ನ ಮನೆ ಮನೆ ಹಂಚೋದು, ಆನಂತರ ರಾತ್ರಿ ಹೊತ್ತು ಗೇಟ್ ಕಾಯೋದು, ಇದನ್ನೆಲ್ಲ ನಾಟಕದ ಕಂಪ್ನಿ ಮಾಲೀಕರಿಗೆ ಚೆನ್ನಾಗಿ ಗಮನಿಸ್ತಾ ಇದ್ರು. ಅವರಿಗೆ ನನ್ನ ಮೇಲೆ ಅಭಿಮಾನವಿತ್ತು. ಅವ್ರ ಮನೆಗೆ ಹೋಗಿ ಒಂದು ದಿವಸ ಕಣ್ಣೀರು ಬಿಟ್ಕೊಂಡು ಗೋಳಾಡಿದೆ, ನನಗೆ ಪಾರ್ಟ್ ಮಾಡಬೇಕು ಸ್ವಾಮಿ, ನನಗೆ ಅವಕಾಶ ಕೊಡಿಸಿ ಅಂತಂದ್ಬಿಟ್ಟು. ಆಗ್ಲಪ್ಪ ಸಮಯ ಬರ್ತದೆ, ಕಾಯ್ತಾ ಇರು, ಸ್ವಲ್ಪ ತಡ್ಕೊ ಅಂತ ಅವ್ರು ಸಮಾಧಾನ ಹೇಳ್ತಾಯಿದ್ರು. ಆನಂತರ ತರೀಕೆರೆ ಕ್ಯಾಂಪ್ ಹೋಯ್ತು ಈ ನಾಟಕದ ಕಂಪ್ನಿ. ಹಾಗಾಗಿ ಚಾಮರಾಜನಗರ, ಗುಂಡ್ಲುಪೇಟೆ ಇಲ್ಲೆಲ್ಲ ಸುತ್ತಾಕೊಂಡು ತರೀಕೆರೆಗೆ ಹೋದಾಗ ಕಂಪ್ನಿಲಿ ಸರಿಯಾಗಿ ಕಲೆಕ್ಷನ್ ಆಗದೇ ಇದ್ದಿದ್ದರಿಂದ, ಸರಿಯಾಗಿ ಸಂಬಳಗಳು ಕೊಡದೇ ಇದ್ದಿದ್ದರಿಂದ ಕೆಲವು ನಟರೆಲ್ಲ ದಿಢೀರಂತ ಕೈ ಬಿಟ್ಬಿಟ್ರು. ಆ ಟೈಮ್ನಲ್ಲಿ ನನಗೆ ಹಾಸ್ಯ ಪಾತ್ರದ ಒಂದು ಅವಕಾಶ ಸಿಕ್ತು. ಅದರಲ್ಲಿ ನಮ್ಮ ಹಿರಣ್ಣಯ್ಯನವರು, ಮಾಸ್ಟರ್ ಹಿರಣ್ಣಯ್ಯನವರು ತಂದೆ ಹಿರಣ್ಣಯ್ಯನವ್ರ ಜೊತೆಯಲ್ಲೇ ನಾನು ಪ್ರಥಮದಲ್ಲಿ ಅಭಿನಯಿಸಬೇಕಾಗಿಂತ ಒಂದು ಯೋಗ ಬಂತು. ಅಂದರೆ ರಾಷ್ಟ್ರವೀರ ಅಂತ HM ನಾಯಕ ಪಾರ್ಟ್ ನಾಟಕದಲ್ಲಿ ಅವ್ರು ಖಾನ್ ಸಿದ್ಧಾಂತಿ, ನಾನು ಬುಡಾನ್ ಶಾಸ್ತ್ರಿ. ಧೈರ್ಯವಾಗಿ ಮಾಡಿದೆ. ಮಾಡಿದ ತಕ್ಷಣ ಒಳಗಡೆ ಬಂದ ತಕ್ಷಣ ಹಿರಣ್ಣಯ್ಯನವ್ರು ಬೆನ್ನು ತಟ್ಟಿ, ನಿನ್ನ ಮಾತಿನಲ್ಲಿ ಸ್ವಲ್ಪ ಆಭಾಸ ಇದೆ, ಒತ್ತಕ್ಷರಗಳು ದೀರ್ಘಾಕ್ಷರಗಳು, ಇದನ್ನು ನೀನು ತಿದ್ದುಕೊಂಡು ಬಿಟ್ಟರೆ ಒಳ್ಳೇದಪ್ಪ ಅಂತ ಹೇಳಿದ್ರು. ಅವರ ಆಶೀರ್ವಾದ. ಆವತ್ತಿನಿಂದ ನಾನು ಅನೇಕ ನಾಟಕದ ಕಂಪ್ನಿಗಳಿಂದ, ಯಾಕೆಂದರೆ ನಾಟಕದ ಕಂಪ್ನಿಗಳು ಯಾವುದು ಚಿರಂಜೀವಿ ಅಲ್ವಲ್ಲ, ಮೂರು ಮೂರು ದಿವಸಕ್ಕೆ ಒಂದೊಂದು ಕಂಪ್ನಿ. ಹಾಗೆ ನಾನು ನೋಡ್ಕೊಂಡು ಗುಬ್ಬಿ ಕಂಪ್ನಿ, ಚಾಮುಂಡೇಶ್ವರಿ ಕಂಪ್ನಿ, ಹೀಗೆ ಒಂದು 7-8 ನಾಟಕದ ಕಂಪ್ನಿಗಳಲ್ಲಿ ಪೂರ್ಣ ಒಂದು 18 ವರ್ಷ ಕಾಲ ಒಂದು ಜೀವನ ಸವಿಸ್ಕೊಂಡು ಬಂದೆ, ಅನುಭವವನ್ನು ಸಂಪಾದಿಸಿದೆ.
ಅಲ್ಲಿಂದ ನೀವು ಸಿನಿಮಾ ರಂಗಕ್ಕೆ ಬಂದದ್ದು ಹೇಗೆ? ನಿಮ್ಮ ಮೊದಲಿನ ಚಿತ್ರ ಯಾವುದು?
ಇದು ನಾನು ಹೇಳಿದ್ನಲ್ಲ, ಗುಬ್ಬಿ ವೀರಣ್ಣವ್ರ ಕಂಪ್ನಿ ಮದ್ರಾಸ್ನಲ್ಲಿದ್ದಾಗ ಕ್ಯಾಂಪ್ ಮಾಡಿತ್ತು. ಆಗ ಎರಡನೇ ಮಹಾಯುದ್ಧ. ಆ ಸಮಯದಲ್ಲಿ ರಾಜಮ್ಮನವರು, MV ರಾಜಮ್ಮನವರು ತ್ರಿಭಾಷಾ ತಾರೆ, ಒಳ್ಳೆ ಎತ್ತರದ ಒಳ್ಳೆ ಅಪಾರವಾದ ಹೆಸರು ಸಾಧಿಸಿದ್ರಲ್ಲ ಅವರು ಮದ್ರಾಸ್ನಲ್ಲಿ ಇದ್ಕೊಂಡು.
ಹಾಂ,
ಅವರು ತ್ರಿಭಾಷೆ ತಾರೆ ತಾನೇ ನಾಟಕಕ್ಕೆ ಬರ್ತಾಯಿದ್ರು ನೋಡೋದಕ್ಕೋಸ್ಕರ. ಆಗ ನಾನು ಅವರ ಮನೆಗೆ ಹೋಗಿ ಕೇಳಿಕೊಂಡೆ, ನನಗೊಂದು ಪಿಕ್ಚರ್ನಲ್ಲಿ ಪಾರ್ಟ್ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ಅಮ್ಮ, ಅವಕಾಶ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಸರಿ ಆಗಲಿ, ನಾನು ಹೇಳಿ ಕಳಿಸ್ತೀನಿ ಹೋಗಿ ಅಲ್ಲಿ ಇಲ್ಲಿ ವಿಚಾರಿಸಿ. ಆದರೆ ಕನ್ನಡ ಪಿಕ್ಚರ್ಗಳು ತಯಾರಾಗೋದೇ ಕಷ್ಟವಲ್ಲ ಮದ್ರಾಸ್ನಲ್ಲಿ, ಹಾಗೇನಾದ್ರು ತಯಾರಾಗಿ ನನಗೆ ಅವಕಾಶ ಇದ್ದಾಗ ನಾನು ನಿಮ್ಮನ್ನು ಖಂಡಿತ ಕೈ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಬೆನ್ನು ತಟ್ಟಿ ಕಳಿಸಿದ್ರು. ಅಲ್ಲಿಂದ ಕಂಪ್ನಿ ಮದ್ರಾಸಿಂದ ಕೋಲಾರಿಗೆ ಬಂತು. ಕೋಲಾರಿಗೆ ಬಂದ ತಕ್ಷಣ ಒಂದು 2 ದಿವಸದಲ್ಲಿ ರಾಜಮ್ಮನವರು ಸ್ವಂತ ರಾಧಾರಮಣ ಪಿಕ್ಚರ್ ತಯಾರು ಮಾಡ್ತಾರೆ ಅಂತ ಒಂದು ಸುದ್ದಿ ಬಂದು ನನಗೆ ಹೇಳಿ ಕಳಿಸಿದ್ರು ರಾಜಮ್ಮನವರು. ಇದ್ದಕ್ಕಿದ್ದಾಗೇ ರಾತ್ರಿ ರಾತ್ರಿ ಹೊರಟು ಬಿಟ್ಟೆ. ಕನ್ನಡ ಚಿತ್ರ 9ನೇದು ಅಂತ ಪ್ರಾರಂಭ ಆಯ್ತಲ್ಲ, 1 2 3 ಸಂಖ್ಯೆ 9ನೇ ಚಿತ್ರದಿಂದ ನಾನು ಕನ್ನಡ ಚಿತ್ರಗಳಲ್ಲಿ ಪಾರ್ಟ್ ಮಾಡ್ತಾ ಬರ್ತಾ ಇದ್ದೀನಿ.
ಓಹೋ.
ಅಂದರೆ ಇವತ್ತಿನವರೆಗೂ 462 ಕನ್ನಡ ಚಿತ್ರಗಳಲ್ಲಿ ಪಾರ್ಟ್ ಮಾಡಿದ್ದೀನಿ. ಇದನ್ನು ಒಂದು ಹೆಮ್ಮೆ ಅಂತ ಭಾವಿಸ್ತೀನಿ. ಆಗ ನಮ್ಮ ನಟರುಗಳಲ್ಲಿ ಇರತಕ್ಕಂಥ ಒಂದು ಕಮ್ಮಿ ಜನಸಾಂದ್ರತೆ, ಅಂದರೆ ಭಾಳ ಕಮ್ಮಿ ನಟರಿದ್ದರಿಂದ ಇದಕ್ಕೆ ವಿಲನ್ ಪಾರ್ಟ್ಗೆ, ಕಾಮಿಡಿ ಪಾರ್ಟ್ಗೆ ಈ ಥರ ಆಯ್ಕೆ ಭಾಳ ಸ್ವಲ್ಪ ತೊಂದರೆ ಆಗಿತ್ತು. ಅದಕ್ಕೆ ನರಸಿಂಹರಾಜು ಅವರಿಗೆ ಹಾಸ್ಯ ಪಾತ್ರ ಆಯಿತು, ನನಗೆ ಖಳನಾಯಕನ ಪಾತ್ರಗಳಾಯಿತು. ಈ ಥರದಲ್ಲಿ ಒಂದೊಂದು ಸರಿ ಅವ್ರು ಖಳನಾಯಕನ ಪಾತ್ರ ಮಾಡಿದಾಗ ನಾನು ಹಾಸ್ಯ ಪಾತ್ರ ಮಾಡ್ತಾ ಇದ್ದೆ. ಹೀಗೆ ನಾವಿಬ್ಬರು ಅದರಲ್ಲಿ ಇರ್ತಕ್ಕಂಥ ಆಗಿನ ಸಂದರ್ಭದಲ್ಲಿ, ಆಗಿನ ಕಾಲಾವಕಾಶದಲ್ಲಿ ಹಂಚ್ಕೊಂಡು ಬಂದ್ಬಿಟ್ಟು ಪಾರ್ಟನ್ನು.
ಈ ಸಿನಿಮಾ ರಂಗದಲ್ಲಿ ಹಾಸ್ಯದ ಮಾತನ್ನು ಎತ್ತಿದ ಕೂಡಲೇ ನಮಗೆಲ್ಲ ನೆನಪಾಗೋದು ನರಸಿಂಹರಾಜು ಅವರದು, ಅವರ ಜೋಡಿಯ ಬಾಲಣ್ಣ ಅವರದು. ನರಸಿಂಹರಾಜು ಮತ್ತು ನಿಮ್ಮ ಚಿತ್ರ ಸಂಬಂಧ ಎಂಥದ್ದಿತ್ತು?
ನರಸಿಂಹರಾಜು ಅವರು ನನಗಿಂತ ಹೆಚ್ಚು ನಾಟಕ ರಂಗಭೂಮಿಯಲ್ಲಿ ಪಳಗಿದ ಇವರು. ಅವರ 9ನೇ 6ನೇ ವರ್ಷದಿಂದ ಏನು ಅವರು ನಾಟಕದ ರಂಗದಲ್ಲಿ ಪಳಗಿ ಬಂದವರು. ಆದರೆ ನಾನು 14ನೇ ವರ್ಷದಿಂದ ಪಳಗಿ ನಿಂತವನು. ಆದ್ದರಿಂದ ಈ ನಾಟಕದ ವಿಷಯದಲ್ಲಿ ಅನುಭವ ಇದರಲ್ಲಿ ಅವರು ನರಸಿಂಹರಾಜು ಭಾಳ ಹಿರಿಯರು. ಅವರಿಗೆ ಮಂಜುನಾಥಯ್ಯ ಅನ್ನೋರು ಅವರು ಪ್ರಸಿದ್ಧ ಹಾಸ್ಯ ನಟರೊಬ್ಬರು ಇದ್ದರು ಇದು ಮಲ್ಲಪ್ಪನವ್ರ ಕಂಪನಿಯಲ್ಲಿ. ಅವರಿಂದ ನೋಡಿ ಅವರು ಅದನ್ನು ಹಾಸ್ಯ ಪಾತ್ರಗಳ ಇದು ವೈವಿಧ್ಯತೆಯನ್ನು ಅವರು ಮನಗಂಡುಕೊಂಡ್ರು. ಆಯ್ತಾ, ನನಗೆ ಯಾರು ಅಂತ ಅವ್ರು ಯಾರು ಇರಲಿಲ್ಲ. ನಾನು ನರಸಿಂಹರಾಜು ಅವ್ರನ್ನೇ ನೋಡಿ ಹಾಸ್ಯ ಪಾತ್ರ ಮಾಡೋಕೆ ಶುರುವಾಗುವಂಥ ಒಂದು ಸಂದರ್ಭ ಬಂದುಬಿಡ್ತು. ಅದೇನು ಏಮೇಲೆ ನರಸಿಂಹರಾಜು ಒಂದು ಬಗ್ಗೆ ನನಗೊಂದು ಗುರು ಅಂತಂತ ಹೇಳಿದ್ರು ತಪ್ಪೇನು ಆಗ್ಲಾರ್ದು. ಆಯ್ತು.
ಬಾಲಣ್ಣ ಅವರೇ, ಸಾಮಾನ್ಯವಾಗಿ ಚಲನಚಿತ್ರರಂಗದಲ್ಲಿ ಇರುವಂತಹ ಒಂದು ವಿಶೇಷ ಅಂದರೆ ಲವ್, ಪ್ರೀತಿ ಇಂಥದ್ದು ಮತ್ತು ಗಾಸಿಪ್ಪುಗಳು. ನೀವು ಈ ಒಂದು ರಂಗದಲ್ಲಿ ಕೆಲಸ ಮಾಡುವಾಗ ಲವ್, ಪ್ರೀತಿ ಇಂಥ ವಲಯಗಳು ನಿಮ್ಮನ್ನು ಏನಾದರೂ ಆಕರ್ಷಿಸಿದ್ವು ಹೇಗೆ?
ಗಾಸಿಪ್ಗಳೇ ಏನು ಸ್ವಾಮಿ, ನನ್ನ ತಲೆ ಮೇಲೆ ಇದ್ಕಿದ್ದಾಗೆ ಚಪ್ಪಡಿ ಹಾಕ್ಬಿಟ್ರಲ್ಲ ಸ್ವಾಮಿ. ನಾನು ಎಲ್ಲೂ ಗಾಸಿಪ್ ಮಾಡುವಂಥ ನನ್ನ ರೂಪೇ ಪರ್ಸ್ನಾಲಿಟಿನೇ ಏನಿದೆ ಸ್ವಾಮಿ. ನನ್ನ ಅದು ಯಾವ ಹೆಣ್ಣು ನಾನು ಮೋಹಿಸ್ಕೊಂಡು ಬರಬೇಕು ಸ್ವಾಮಿ. ಈಗಿನ ಕಾಲ ನೋಡಿ, ಚಿತ್ರರಂಗದಲ್ಲಿ ಮಾಮೂಲಾಗಿ ಒಂದು ದುಡ್ಡು ಕಾಸಿಗೆ ಒಂಥರ ಆ ಥರ ವ್ಯವಹಾರಗಳು ನಡೆಯುತ್ತೆ, ಗಾಸಿಪ್ಗಳು. ಆದರೆ ದುಡ್ಡು ಕಾಸು ನನ್ನ ಬಡಪಾಯಿ ನನಗೆ ಎಲ್ಲಿ ಬರಬೇಕು ಸ್ವಾಮಿ? ಆದ್ದರಿಂದ ಗಾಸಿಪ್ಗಳ ವಿಷಯದಿಂದ ಆಗ ಭಾಳ ದೂರ, ಇವತ್ತಿನವರೆಗೂ ಇಲ್ಲ. ಏನೇನೋ ಕಥೆಗಳನ್ನ ಕಟ್ತಾರೆ, ಅದಕ್ಕೆ ನಾನು ಹೊಣೆಯಾಗ್ಲಾರೆ. ಯಾಕೆಂತಂದರೆ ನನ್ನ ಬದುಕಿನಲ್ಲಿ ನಾನು ನೇರ ಮಾತಿನವನು, ನೇರ ನಡೆಯವನು. ಇದು ಮಾತ್ರ ಸತ್ಯವಾದ ಮಾತು. ಇದರಲ್ಲಿ ಬದುಕು ನಾನು ಶುದ್ಧವಾಗಿದ್ದೀನಿ.
ನಟನೆಯ ಜೊತೆಗೆ ನೀವು ಚಲನಚಿತ್ರದ ಉದ್ಯಮ ಕ್ಷೇತ್ರಕ್ಕೂ ಕೈ ಹಾಕಿದ್ರಿ.
ಆದರೆ ಇಲ್ಲಿ ಕೈ ಹಾಕಿ ಸುಟ್ಟುಕೊಂಡದ್ದೇ ಜಾಸ್ತಿ ಅಂತ ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀರಿ. ಯಾಕೆ ಹಿಂಗಾಯಿತು?
ನನ್ನ ದೃಷ್ಟಿಯಲ್ಲಿ ನನ್ನ ದುಡಿಮೆ ಕಾಲದಲ್ಲಿ ನಾನು ಏನಾದರೂ ಒಂದಿಷ್ಟು ಕಳ್ಳಗಂಟು ಮಾಡ್ಕೋಬೇಕು, ಏನಾದರೂ ಒಂದು ಸ್ವಾರ್ಥಕ್ಕೆ ಏನಾದರೂ ಒಂದು ರೂಢಿಸ್ಕೋಬೇಕು ಅಂತ ಅನ್ನುವಂಥ ಒಂದು ಬುದ್ಧಿ ನನಗೆ ಹುಟ್ಟಲಿಲ್ಲ. ಯಾಕೆಂತಂದರೆ ನನ್ನ ಚಿಕ್ಕಂದ್ರಿಂದ ನಾನು ಫುಟ್ಪಾತ್ನಲ್ಲೇ ಬೆಳೆದು ಬಂದಿರೋದ್ರಿಂದ ನಾಲ್ಕು ಜನಕ್ಕೆ ಅನುಕೂಲವಾಗುವಂಥ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡೇ ಬೆಳ್ಕೊಂಡು ಬಂದೆ. ಅದೇ ನನ್ನ ಒಂದು ನೇರವಾದ ನಡವಳಿಕೆ, ನೇರವಾದ ಮಾತಿಗೆ ಕಾರಣವಾಯಿತು ಅಂತಂತಂದ್ಬಿಟ್ಟು ಧಾರಾಳವಾಗಿ ಹೇಳಬಲ್ಲೆ. ಈ ನನ್ನ ಧ್ಯೇಯದ ಸಂಕಲ್ಪದ ಪರವಾಗಿ ನಾನು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ನನ್ನನ್ನು ಸಾಕಿ ಬೆಳೆಸಿದ ಈ ಕನ್ನಡ ನಾಟಕ ರಂಗಕ್ಕೆ, ಚಲನಚಿತ್ರೋದ್ಯಮಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಅಭಿಪ್ರಾಯ ಹೊತ್ತು ನಾನು ಬೆಂಗಳೂರಿನಲ್ಲಿ ಸ್ಟುಡಿಯೋ ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನಪಟ್ಟೆ ಏಕಾಂಗಿಯಾಗಿ. ಆದರೆ ನನ್ನಲ್ಲಿದ್ದದ್ದು ಬಂಡವಾಳ ಅಂತಂತಂದರೆ ಜನಪ್ರಿಯತೆ. ಆ ಜನಪ್ರಿಯತೆಗೆ ಪೂರಕವಾಗಿ ನನ್ನ ಪ್ರಾಮಾಣಿಕತೆ ಎರಡನ್ನೂ ನಾನು ದಟ್ಟವಾಗಿ ರೂಢಿಸ್ಕೊಂಡು ಹೋದರೆ ಈ ಕಾರ್ಯದಲ್ಲಿ ಜಯಿಸ್ತೀನಿ ಅಂತ ಅನ್ನುವಂಥ ಒಂದು ವಿಶ್ವಾಸವಿದ್ದಿದ್ದರಿಂದ ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ನಾನು ಸಾಧಿಸಿದೆ. ಸೋಲಿಲ್ಲ, ಭ್ರಷ್ಟಾಚಾರ ಮಾಡಲಿಲ್ಲ. ಇವತ್ತಿಗೂ ಅದು ಕೆಂಗೇರಿ ಬಳಿ ರೂಪವಾಗಿ ಎದ್ದು ನಿಂತಿದೆ. ಆದರೆ ಅಪಪ್ರಚಾರದವ್ರು ಏನು ಮಾಡೋಕ್ಕೂ ಸಾಧ್ಯವಿಲ್ಲ, ಅದು ಪ್ರೋತ್ಸಾಹ ಸಿಗಲಿಲ್ಲ ನನಗೆ. ಆದರೆ ಈ ಬಗ್ಗೆ ನಾನು ಪ್ರೋತ್ಸಾಹ ಸಿಗಲಿಲ್ಲ ಅಂತ ನಾನು ಯಾರನ್ನೂ ಆಕ್ಷೇಪಣೆ ಮಾಡೋಲ್ಲ. ಹಾಗೆಯೇ ನನ್ನ ಅಭಿಮಾನಿಗಳು, ನನ್ನ ಕನ್ನಡ ಚಿತ್ರ ನಿರ್ಮಾಪಕರು ದಯ ತೋರಿಸಿದ್ರಿಂದ ಆಗ, ಈಗಲ್ಲ, ಸ್ವಲ್ಪ ಬದುಕೊಳ್ತಿದ್ದೆ. ಅಷ್ಟರೊಳಗೆ ಸರಿಯಾಗಿ ಚಲನಚಿತ್ರೋದ್ಯಮದ ಇದನ್ನು ಈ ಚಿತ್ರೀಕರಣದ ವಿಧಾನವೇ ಬದಲಾವಣೆ ಆಗೋಯ್ತು. ಅಂದರೆ ಕ್ಯಾಮ್ರಾನ ಬಗಲಲ್ಲಿ ಇಟ್ಕೊಂಡು ಮನೆ ಮನೆಗೆಲ್ಲ ಹೋಗಿ ಚಿತ್ರೀಕರಣ ಮಾಡುವಂಥ ಒಂದು ಸಂದರ್ಭ ಆ ಕ್ಯಾಮ್ರಾ ದಶೆಯಿಂದ ಬಂದದ್ರಿಂದ ಸ್ಟುಡಿಯೋಗಳು, ನನ್ನ ಸ್ಟುಡಿಯೋ ಮಾತ್ರ ಅಲ್ಲ, ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಸ್ಟುಡಿಯೋಗಳು, ಮದ್ರಾಸ್ನಲ್ಲಿರೋ ಸ್ಟುಡಿಯೋಗಳು ಎಲ್ಲ ನೊಣ ಹೊಡೆಯೋಕ್ಕೆ ಪ್ರಾರಂಭ ಆಗಿಬಿಟ್ಟಿವೆ. ಅದೇನು ತಪ್ಪಿಲ್ಲ, ಕಾಲ ಬದಲಾವಣೆ ಆಗಬೇಕಲ್ಲ, ಹಾಗೆ ಆಗಿದೆ, ಅದರಿಂದ ಏನು ತಪ್ಪೇನಿಲ್ಲ.
ಈ ಬೆಳ್ಳಿತೆರೆಯ ಬದುಕಿಗೂ ವಾಸ್ತವ ಬದುಕಿಗೂ ಎಂಥ ಸಂಬಂಧ ಇರ್ತದೆ ಅನ್ನೋದನ್ನು ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ಹೇಳ್ತೀರಾ?
ಬೆಳ್ಳಿ ತೆರೆಯ ಬದುಕು ಜಾಡ್ಸ್ ಒದ್ರಲ್ವೇ ವಾಸ್ತವದ ಬದುಕಿಗೆ ಬರೋ ದಮ್ ಬರೋದು. ಅಲ್ಲಿ ಹುಟ್ಟಿಸ್ಕೋಬೇಕು, ಇಲ್ಲಿ ತುತ್ತು ಗಿಟ್ಟಿಸ್ಕೋಬೇಕು, ಈ ಥರ ಸಂಬಂಧ ಅಲ್ವೇ ಸ್ವಾಮಿ. ಅದಕ್ಕೋಸ್ಕರ ಅಲ್ಲಿ ಏನಕ್ಕೆ ಕೃತ್ರಿಮವಾಗಿ ನಟಿಸ್ಬೇಕು ಅದು ನಟಿಸ್ಬೇಕು, ಇಲ್ಲಿ ಜೀವನ ಸಹಜವಾದ ಜೀವನ, ಇಲ್ಲಿ ತುತ್ತಿನ ಜೀವನ ಸಾಗಬೇಕು. ಇದು ನನ್ನ ಅಭಿಪ್ರಾಯ.
ನಿಮಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಈಗ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಕೂಡ ಬಂದಿದೆ. ಈ ಪ್ರಶಸ್ತಿಗಳು ಯಾರಿಗಾದರೂ ಸಂತೋಷ ನೀಡುವುದು ಸಹಜನೇ. ಆದರೆ ಒಬ್ಬ ಕಲಾವಿದನ ನಿಜವಾದ ಪ್ರತಿಭೆಯನ್ನು ಈ ಪ್ರಶಸ್ತಿಗಳು ಅಳೆಯಲು ಮಾನದಂಡ ಆಗಬಹುದು ಅಂತ ನಿಮ್ಗೆ ಅನಿಸ್ತದೇನೋ ಹಾಗೆ?
ಕರ್ತವ್ಯದಲ್ಲಿ ಏನಾದರೂ ಒಂದು ಹೆಚ್ಚುಗಾರಿಕೆ ಬೇಕಲ್ವೇ, ಆ ಹೆಚ್ಚುಗಾರಿಕೆಗೆ ಏನಾದರೂ ಒಂದು ಕೊಡುಗೆ ಇರಬೇಕಲ್ವೇ, ಅದಕ್ಕೆ ಪ್ರಶಸ್ತಿ ಅಂತಾರಲ್ವೇ. ಅದಾಗ ನೋಡೋಕೆ ಹೋಯ್ತು ಅಂತಂದ್ರೆ ಪ್ರಶಸ್ತಿಗಳಿಂದ ಒಬ್ಬ ಮನುಷ್ಯನ ವ್ಯಕ್ತಿತ್ವನ ಒಂದು ಉದ್ಯಮದ ಒಂದು ಇದನ್ನು ಅಳೆಯೋಕ್ಕಾಗೋದಿಲ್ಲ, ಮಾನದಂಡ ಆಗಲಾರದು. ನನಗೆ ಪ್ರಶಸ್ತಿಗಿಂತ ಬದುಕಿಗೆ ಏನಾದರೂ ಒಂದು ಒಂದು ಪೂರಕವಾದಂಥ ಒಂದು ಏನಾದರೂ ಅನುಕೂಲ ಆದರೆ ಅದಕ್ಕೆ ನಾನು ಸಂತೋಷ ಪಡ್ತೀನಿ. ಆದರೆ ಅದು ಒಂದು ದಾನವಾಗಿರಬಾರ್ದು, ಧರ್ಮವಾಗಿರಬಾರ್ದು, ನನ್ನ ಸ್ವಪ್ರಯತ್ನ ಸಾಮರ್ಥ್ಯಕ್ಕೆ ದೊರಕುವಂಥ ಒಂದು ಕೊಡುಗೆ ಆಗಿರಬೇಕು.
ಕನ್ನಡ ಜನತೆ ನಿಮ್ಮ ಬಗೆಗೆ ಇಟ್ಟುಕೊಂಡಿರುವಂತಹ ಪ್ರೀತಿ ವಿಶ್ವಾಸ ಅಗಾಧವಾದವುಗಳು. ಈ ಸಂದರ್ಭದಲ್ಲಿ ನೀವು ನಮ್ಮ ಕೇಳುಗರ ಈ ಪ್ರೀತಿ ವಿಶ್ವಾಸಗಳಿಗೆ ಪ್ರತಿಯಾಗಿ ಏನಾದರೂ ಹೇಳಲು ಬಯಸ್ತೀರಾ?
ನಮ್ಮ ಕನ್ನಡ ಕೇಳುಗರಿಗೆ, ಅಭಿಮಾನಿಗಳಿಗೆ ನನ್ನ ಅನಂತಾನಂತ ನಮಸ್ಕಾರವನ್ನು ಅರ್ಪಿಸಿ ನಾನೇ ಹೆಮ್ಮೆ ಪಟ್ಕೊಳ್ತೇನೆ.
ಬಾಲಣ್ಣ ಅವರೇ, ಈವರೆಗೆ ನೀವು ನಾವು ಕೇಳಿದಂಥ ಹಲವಾರು ಪ್ರಶ್ನೆಗಳಿಗೆ ತುಂಬ ಪ್ರೀತಿ ವಿಶ್ವಾಸದಿಂದ ಆತ್ಮೀಯತೆಯಿಂದ ಉತ್ತರಿಸಿದಿರಿ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸ್ವಾಮಿ, ನಮಸ್ಕಾರ.